Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
Hi, welcome back to my channel. ಗಂಡನ ಎದುರೇ ಅವನ ಫ್ರೆಂಡ್ ಸಾಮಾನನ್ನು ಚೀಪಿ ತನ್ನ ಉಬ್ಬಿದ ತೂತಿನೊಳಗೆ ಅವನ ಸಾಮಾನನ್ನು ಹಾಕಿಸಿಕೊಂಡು ರಸ ತುಂಬಿಸಿಕೊಂಡಳು. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಸೊ ಫಸ್ಟ್ ನೀವು ಏನು ಮಾಡಬೇಕು? ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ನಿಶಾಳ ಗಂಡ ವಿನಯ್ ಇವರಿಬ್ಬರೂ ಹೊರಗೆ ಸುತ್ತಾಡೋದಕ್ಕೆ ಹೋಗಿರ್ತಾರೆ. ಗಂಡ ಹೆಂಡತಿ ಅಂದ ಮೇಲೆ ಸುತ್ತಾಡಲೇಬೇಕಲ್ಲ. ವಿನಯ್ಗೆ ಐವತ್ತು ಲಕ್ಷ ಸಾಲ ಕೊಟ್ಟಂತಹ ವ್ಯಕ್ತಿ ಕಾಲ್ ಮಾಡಿ, ನನಗೆ ನಾಳೆನೇ ನನ್ನ ಹಣ ಬೇಕು, ಇಲ್ಲದೇ ಇದ್ದರೆ ನಿನ್ನನ್ನು ಜೀವಂತವಾಗಿ ಬಿಡೋದಿಲ್ಲ ಅಂತ ಹೆದರಿಸುತ್ತಾನೆ. ಐವತ್ತು ಲಕ್ಷ ಯಾಕೋ ಸಾಲ ಮಾಡಿದ್ದೆ ಗುಬಾಳ್ ನನ್ನ ಮಗನೇ. ಅದೇ ಸಮಯಕ್ಕೆ ವಿನಯ್ ತನ್ನ ಕಾಲೇಜ್ ಫ್ರೆಂಡ್ ರಾಘವ್ ಅವರನ್ನು ಭೇಟಿಯಾಗುತ್ತಾನೆ. ಆಗ ವಿನಯ್, ನೀನು ಈಗ ಎಲ್ಲಿದ್ದೀಯಾ? ತುಂಬಾ ದಿನ ಆಯ್ತು ಭೇಟಿಯಾಗಿಲ್ಲವಲ್ಲ ಅಂತ ರಾಧವ್ಗೆ ಕೇಳ್ತಾನೆ. ಆಗ ರಾಧವ್, ನಾನೀಗ ಅಮೆರಿಕಾದಲ್ಲಿ ಬಿಸಿನೆಸ್ ಮಾಡ್ತಾ ಇದ್ದೀನಿ, ಕೋಟ್ಯಾಧೀಶ್ವರ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಓಹೋ ಮಿಕಾ, ಇವನೇನಾ? ಆಗ ವಿನಯ್ ನಿಶಾಳನ್ನು ರಾಧವ್ಗೆ ಪರಿಚಯ ಮಾಡಿಸುತ್ತಾನೆ. ಆಗ ರಾಧವ್ ನಿಶಾಳನ್ನು ಕೆಟ್ಟ ದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡ್ತಾನೆ. ನೀನು ಏಕೆ ಕೆಟ್ಟ ದೃಷ್ಟಿಯಿಂದ ನೋಡಬೇಕಾಗಿರುವ ಅವಶ್ಯಕತೆನೇ? ಅವಳೇ ನಿನಗೆ ಬಿದ್ದು ಹೋಗ್ತಾಳೆ. ಯಾಕೆ ಹೇಳು? ನೀನು ಕೋಟ್ಯಾಧೀಶ್ವರ ಅಲ್ಲವಾ? ಆಗ ವಿನಯ್, ನೀನು ಈಗ ಈ ಸಿಟಿಯಲ್ಲಿ ಎಲ್ಲಿ ವಾಸವಾಗಿದ್ದೀಯಾ ಅಂತ ಕೇಳ್ತಾನೆ. ಆಗ ರಾಧವ್, ನಾನು ಪಿಜಿಯಲ್ಲಿ ರೂಮ್ ಮಾಡಿಕೊಂಡಿದ್ದೀನಿ, ನನಗೆ ಈಗ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೋಗಬೇಕು ಅಂತ ಹೇಳ್ತಾನೆ. ಹೋಗು, ಆದರೆ ನೈಟ್ ನಮ್ಮ ಮನೆಗೆ ಊಟಕ್ಕೆ ಬಾ. ವಿನಯ್ ಅವನ ನಂಬರ್ ತೆಗೆದುಕೊಂಡು ಅಲ್ಲಿಂದ ಕಳಿಸುತ್ತಾನೆ. ನಂತರ ರಾಧವ್ ಮನೆಗೆ ಹೋಗಿ, ನೀವು ನನಗೆ ತುಂಬಾ ಹತ್ತಿರ ಇದ್ದ ಹಾಗೆ ಅನಿಸುತ್ತಿದೆ ಅಂತ ನಿಶಾಗೆ ಹೇಳ್ತಾನೆ. ಹತ್ತಿರ ಇರಲೇಬೇಕು, ಈಗ ನಿನಗೆ ಅವಳ ಮೇಲೆ ಆಸೆ ಆಗ್ಬಿಟ್ಟಿದೆ. ಆಗ ವಿನಯ್, ನೀನು ನನ್ನ ಎದುರಿನಲ್ಲೇ ನನ್ನ ಹೆಂಡತಿಗೆ ಫ್ಲರ್ಟ್ ಮಾಡ್ತಾ ಇದೀಯಲ್ಲ ಅಂತ ರಾಧವ್ಗೆ ತಮಾಷೆ ಮಾಡ್ತಾನೆ. ಹಾಗೇ ಇಲ್ಲ, ನಾನು ಇನ್ಮೇಲೆ ಇಲ್ಲೇ ಇದ್ದುಕೊಂಡು ಒಂದು ದೊಡ್ಡ ಬಿಸಿನೆಸ್ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆಗ ವಿನಯ್ಗೆ ಮತ್ತೆ ಸಾಲುಗಾರನ ಕಾಲ್ ಬರುತ್ತೆ. ಅವನು ತನ್ನ ಮನೆ ಕೆಲಸದವಳಾದ ರಾಣಿಗೆ ಡ್ರಿಂಕ್ಸ್ ತಂದುಕೊಡುವಂತೆ ಹೇಳಿ ಆಚೆ ಹೋಗ್ತಾನೆ. ಆಗ ರಾಣಿ ರಾಧವ್ ತುಂಬಾನೇ ಹಣವಂತ ಅಂತ ತಿಳಿದು ಅವನ ಮೇಲೆ ಕಣ್ಣು ಹಾಕ್ತಾಳೆ. ಓಹೋಹೋಹೋ, ಇಲ್ಲಿ ಒಬ್ಬರು ಇಬ್ಬರಲ್ಲ, ದುಡ್ಡಿದ್ದರೆ ಯಾರು ಬೇಕಾದರೂ ಬರ್ತಾರೆ ಅನ್ನೋದಕ್ಕೆ ಇದೇ ರೀಸನ್. ರಾಧವ್ ತುಂಬಾ ಲಕ್ಕಿ ಆಗ್ಬಿಟ್ಟಿದ್ದಾನೆ. ಅವನಿಗೆ ನಿಮ್ಮಂತಹ ಸುಂದರ ಹೆಂಡತಿ ಸಿಕ್ಕಿಬಿಟ್ಟಿದ್ದಾಳೆ. ನೀವು ನಿಜವಾಗ್ಲೂ ತುಂಬಾನೇ ಬ್ಯೂಟಿಫುಲ್ ಆಗಿದ್ದೀರಾ. ಆಗ ನಿಶಾ, ನೀವು ಇನ್ನೂ ಮದುವೆ ಯಾಕೆ?
ಆಗಿಲ್ಲ ಅಂತ ರಾಧವನನ್ನು ಕೇಳ್ತಾಳೆ. ಆಗ ರಾಧವ್ ನನಗಿನ್ನೂ ನಿಮ್ಮಂತಹ ಸುಂದರ ಹುಡುಗಿ ಸಿಕ್ಕಿಲ್ಲ ಅಂತ ಹೇಳ್ತಾನೆ. ಈ ಕಡೆ ರಾಣಿ ರಾಘವನಂತಹ ದೊಡ್ಡ ಶ್ರೀಮಂತ ನನಗೇನಾದರೂ ಸಿಕ್ಕಿಬಿಟ್ರೆ ನನ್ನ ಲೈಫ್ ಸೆಟಲ್ ಆಗೋಗ್ಬಿಡುತ್ತೆ ಅಂತ ಅಂದುಕೊಳ್ಳುತ್ತಾಳೆ. ಆಗ ಅವಳ ಸ್ವಭಾವ ತಿಳಿದಂತಹ ರಾಣಿ ಗಂಡ ಮೋಹನ್ ನಿನಗೆ ಬೇರೆ ಗಂಡಸು ಮೇಲೆ ಕಣ್ಣು ಹಾಕೋದಕ್ಕೆ ನಾಚಿಕೆ ಆಗೋದಿಲ್ಲವಾ ಅಂತ ಬೈತಾನೆ. ಅಪ್ಪ, ನಿನಗೆ ಮದುವೆಯಾಗಿದ್ರೂ ಇನ್ನೊಬ್ಬನನ್ನು ನೋಡ್ತಾ ಇದ್ದೀಯಾ ಅಂದ್ರೆ ನೀನು ಎಂತ ಊರು ಮಿಂಡ್ರು ಇರಬೇಕು ಹೇಳು. ಆಗ ರಾಣಿ ಅಂತವರನ್ನು ನೋಡದೆ ನಿನ್ನಂತ ಬಡವನನ್ನು ನೋಡಬೇಕಾ ಅಂತ ಬೈದು ಹೋಗ್ತಾಳೆ. ಮದುವೆ ಆಗ್ಬೇಕಾದ್ರೆ ಗೊತ್ತಿಲ್ವೇನಮ್ಮ, ಅವನು ಬಡವ ಅಂತ ಸರಿಯಾಗಿದ್ದಾಳೆ. ನಂತರ ವಿನಯ್ ರಾಧವನ ಶ್ರೀಮಂತಿಕೆಯನ್ನು ಹೊಗಳುತ್ತಾ ಸಾಕಷ್ಟು ಡ್ರಿಂಕ್ಸ್ ಮಾಡಿ ಮಲ್ಕೊಂಡ್ಬಿಡ್ತಾನೆ. ಆಗ ನಿಶಾ ಹಾಗೂ ರಾಧವ್ ಆತನನ್ನು ರೂಮ್ನಲ್ಲಿ ತಂದು ಹಾಕಿ ಮಲಗಿಸುತ್ತಾರೆ. ಆಗ ನಿಶಾ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇರ್ತಾಳೆ. ಆಗ ರಾಧವ್ ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡ್ತಾನೆ. ಆಗ ನಿಶಾ ಕೂಡ ಅವನನ್ನೇ ನೋಡೋದಕ್ಕೆ ಶುರು ಮಾಡ್ತಾಳೆ. ಆಗ ರಾಧವ್ ನಾನಿನ್ನು ಹೊರಡುತ್ತೀನಿ ಅಂತ ಹೇಳ್ತಾನೆ. ಆಗ ನಿಶಾ ಬೇಡ, ನೀವು ಇವತ್ತು ಇಲ್ಲೇ ಇದ್ದು ನಾಳೆ ಹೋಗಿ ಅಂತ ಹೇಳ್ತಾಳೆ. ನಂತರ ರಾಧವ್ ರಾತ್ರಿ ನಿಶಾಳ ನೆನಪಾಗುತ್ತಾ ನಿದ್ರೆನೇ ಬರೋದಿಲ್ಲ. ಹೇಗೆ ನಿದ್ರೆ ಬರುತ್ತೆ? ಅವಳನ್ನು ನೆನೆಸಿಕೊಂಡು ನೆನೆಸಿಕೊಂಡು ನಿನ್ನ ಟೈಟ್ ಅಂತ ಎದ್ದು ನಿಂತಿರುತ್ತೆ. ಇದನ್ನು ಮಲಗಿಸೋವರೆಗೂ ನಿನಗೆ ನಿದ್ದೆ ಬರಲ್ಲ, ಬಿಡು. ಅದೇ ಸಮಯಕ್ಕೆ ನಿಶಾ ಸುತ್ತಾಡೋದಕ್ಕೆ ಹೊರಗಡೆ ಬರ್ತಾಳೆ. ಆಗ ರಾಧವ್ ಅವಳ ಹತ್ರ ಬಂದು ನನಗೆ ನಿನ್ನ ನೆನಪು ತುಂಬಾನೇ ಕಾಡ್ತಾ ಇದೆ ಅಂತ ಹೇಳ್ತಾನೆ. ಆಗ ನಿಶಾ ಕಾಲ್ ಜಾರಿ ಅವನ ಮೇಲೆ ಬಿದ್ದು ಹೋಗ್ಬಿಡ್ತಾಳೆ. ಆಗ ರಾಧವ್ ಅವಳಿಗೆ ಕಿಸ್ ಕೊಡೋದಕ್ಕೆ ಹೋಗ್ತಾನೆ. ನಿಶಾ ಆತನಿಗೆ ಅ ಗುಡ್ ನೈಟ್ ಹೇಳಿ ವಾಪಸ್ ಹೊರಟು ಹೋಗ್ತಾಳೆ. ಕಾಯಿಸೋದು ಇದೆಯಲ್ಲ ಹುಡುಗಿಯರಿಗೆ ಸಿಕ್ಕಾಪಟ್ಟೆ ಇಷ್ಟ, ಕಾಯೋದು ಇದೆಯಲ್ಲ ಹುಡುಗರಿಗೆ ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ? ಆಗ ರಾಧವ್ ನೀನು ನನ್ನ ಫ್ರೆಂಡ್ ಹೆಂಡತಿನೇ ಆಗಿರು ಪರವಾಗಿಲ್ಲ, ನಾನು ನಿನ್ನನ್ನು ಪಡ್ಕೊಳ್ಳದೆ ಬಿಡೋದೇ ಇಲ್ಲ ಅಂತ ಅಂದುಕೊಳ್ಳುತ್ತಾನೆ. ಈ ಕಡೆ ರಾಣಿ ನಿಶಾಳ ಡ್ರೆಸ್ ಕದ್ದು ಇನ್ಮೇಲೆ ನಾನು ಈ ತರ ಡ್ರೆಸ್ ಹಾಕಿಕೊಂಡು ರಾಧವನನ್ನು ಇಂಪ್ರೆಸ್ ಮಾಡ್ತೀನಿ ಅಂತ ಇರ್ತಾಳೆ. ಆಗ ಮೋಹನ್ ನಿನಗೆಲ್ಲೋ ಹುಚ್ಚು ಹಿಡಿದಿದೆ ಅಂತ ಬೈದು ಆ ಡ್ರೆಸ್ಗಳನ್ನು ವಾಪಸ್ ಇಡ್ತಾನೆ. ಹೆಂಗಿದ್ದಾಳೆ ನೋಡು ಅಪ್ಪ, ಬಫ್ಪುಲ್ ತರ ಆಡ್ತಾ ಇದ್ದಾಳೆ. ಮರುದಿನ ಸಾಲಗಾರ ವಿನಯ್ಗೆ ಕಾಲ್ ಮಾಡಿ ಬೈದು ಬಿಡ್ತಾನೆ. ವಿನಯ್ ಆ ಕೋಪವನ್ನು ನಿಶಾ ಮೇಲೆ ಹಾಕಿ ಬೈತಾ ಇರ್ತಾನೆ. ಆಗ ಅಲ್ಲಿಗೆ ಬಂದಂತಹ ರಾಧವ್ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಾನೆ. ಆಗ ವಿನಯ್ ನಾನು ನನ್ನ ಬಿಸಿನೆಸ್ಗಾಗಿ ಫೈನಾನ್ಸ್ನಲ್ಲಿ ಐವತ್ತು ಲಕ್ಷ ಹಣ ಲೋನ್ ತಗೊಂಡಿದ್ದೆ, ಆದ್ರೆ ಅದು ಲಾಸ್ ಆಗೋಯ್ತು, ಅದಕ್ಕೆ ಇವಳ ಮೇಲೆ ಕೋಪಿಸಿಕೊಂಡೆ ಅಂತ ಹೇಳ್ತಾನೆ. ರಾಧವ್ ಆತನಿಗೆ ಒಂದು ಕೋಟಿ ಹಣ ಕೊಟ್ಟು ಐವತ್ತು ಲಕ್ಷ ಹಣದಲ್ಲಿ ನಿನ್ನ ಸಾಲ ತೀರಿಸ್ಕೋ, ಇನ್ನು ಐವತ್ತು ಲಕ್ಷದಲ್ಲಿ ಹೊಸ ಬಿಸಿನೆಸ್ ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ. ಅಬ್ಬಬ್ಬಾ, ಹುಡುಗಿಯರ ಜೊತೆಗೆ ಎಷ್ಟು ಬೆಲೆ ಇದೆ ಅಂತ ನೀವೇ ಥಿಂಕ್ ಮಾಡಿ. ಅವಳಿಗೋಸ್ಕರ ಒಂದು ಕೋಟಿ ಹಣನೇ ಕೊಟ್ಟು ಬಿಟ್ಟ.
ಆಗ ಖುಷಿಯಾದ ವಿನಯ್ ರಾಧವ್ಗೆ thanks ಹೇಳಿ ತಪ್ಪಿಕೊಳ್ಳುತ್ತಾನೆ. ಆಗ ರಾಧವ್ ನಾನು ಇದನ್ನೆಲ್ಲ ನಿಶಾಳನ್ನು ಪಡೆಯೋದಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದುಕೊಳ್ಳುತ್ತಾನೆ. ಆಗ ವಿನಯ್, ನೀನು ಈ ಹಣ ನೀಡಿ ನನಗೆ ತುಂಬಾನೇ ಹೆಲ್ಪ್ ಮಾಡ್ಬೇಡಿ, ಇನ್ಮೇಲೆ ನೀನು ಹೋಟೆಲಲ್ಲೆಲ್ಲ ಇರಬೇಡ, ನಮ್ಮ ಮನೆಯಲ್ಲಿನೇ ಇರಬೇಕು ಅಂತ ರಾಧವ್ಗೆ ಹೇಳ್ತಾನೆ. ಆಗ ನಿಶಾ ಕೂಡ ರಾಧವನನ್ನು ಫೋರ್ಸ್ ಮಾಡ್ತಾಳೆ. ರಾಘವ್ ಕೂಡಲೇ ಅದಕ್ಕೆ ಒಪ್ಪಿಕೊಂಡು ನನಗೂ ಇದೇ ಬೇಕಾಗಿತ್ತು ಅಂತ ಅಂದುಕೊಳ್ಳುತ್ತಾನೆ. ಅದೇನೋ ಹೇಳ್ತಾರಲ್ಲ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂತ. ಹಂಗಾಯ್ತು. ಆಗ ರಾಣಿ ಅದೆಲ್ಲವನ್ನ ನೋಡಿ ರಾಧವ್ ತಮ್ಮ ಫ್ರೆಂಡ್ಗೋಸ್ಕರ ಒಂದು ಕೋಟಿ ಹಣ ಕೊಟ್ಟು ಬಿಟ್ಟಲ್ಲ, ಇವರೇನಾದರೂ ನನಗೆ ಸಿಕ್ಕಿಬಿಟ್ಟರೆ ನನ್ನ ಲೈಫ್ ಬೇಗನೆ ಸೆಟಲ್ ಆಗೋಗ್ಬಿಡುತ್ತೆ, ಹೇಗಾದ್ರೂ ಮಾಡಿ ಇವರನ್ನು ಪಡಿಲೇಬೇಕು ಅಂತ ನಿರ್ಧಾರ ಮಾಡ್ಬಿಡ್ತಾಳೆ. ನೀನು ಎಷ್ಟೇ ಬಡ್ಕೊಂಡ್ರೂ ಅವನು ನಿನ್ನ ಕಡೆ ತಿರುಗಿ ನೋಡಲ್ಲ ಬಿಡು. ಕೋಟ್ಯಾಧೀಶ್ವರ ನಿನ್ನಂತ ಮುಸರತಿಗಳನ್ನ ಯಾಕೆ ನೋಡ್ತಾನೆ ಹೇಳು. ರಾಧವ್ಗೆ ಟೀ ಕೊಡಬೇಕು ಅಂತ ಹೋಗಿ ರಾಧವ್ ಮೇಲೆ ಟೀ ಬೀಳಿಸಿಬಿಡ್ತಾಳೆ. ಆಗ ರಾಧವ್ ಅವಳಿಗೆ ಬಾತ್ರೂಮ್ಗೆ ಹೋಗಿ ಮೊದಲು ನೀನು ವಾಶ್ ಮಾಡ್ಕೋ ಅಂತ ಹೇಳ್ತಾನೆ. ಸೊ ರಾಣಿ, ಸರ್ ಬೇಗನೆ ಇಲ್ಲಿಗೆ ಬನ್ನಿ ಅಂತ ಪಡ್ಕೊಂಡ ಇರ್ತಾಳೆ. ಆತನನ್ನ ಕೂಗಿ ತಾನು ಒದ್ದೆಯಾಗಿಯೇ ಇಲ್ಲೇ ನಳ್ಳಿ ಕೆಟ್ಟು ಹೋಗ್ಬಿಟ್ಟೆ ಅಂತ ಹೇಳ್ತಾಳೆ. ಆಗ ರಾಧವ್ ಅವಳನ್ನು ಇಗ್ನೋರ್ ಮಾಡಿ ಹೊರಟು ಹೋಗ್ಬಿಡ್ತಾನೆ. ರಾಣಿ ತುಂಬಾನೇ ಅಪ್ಸೆಟ್ ಆಗಿ ಹೋಗ್ಬಿಡ್ತಾಳೆ. ಅಲ್ಲಿ ಅಂಥ ಸುಂದರಿ ಇರಬೇಕಾದ್ರೆ ನಿನ್ನನ್ನು ಯಾಕೆ ನೋಡ್ತಾನೆ? ಮೇ ಬಿ ಅವಳು ಇರಲಿಲ್ಲ ಅಂದ್ರೆ ನಿನ್ನ ನೋಡ್ತಿದ್ದ ಅನ್ಸುತ್ತೆ. ಮರುದಿನ ವಿನಯ್ ತನ್ನ ಸಾಲವನ್ನೆಲ್ಲ ತೀರಿಸಿ ಹೊಸ ಬಿಸಿನೆಸ್ಗಾಗಿ ತುಂಬಾನೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾನೆ. ಆಗ ನಿಶಾ ಆತನನ್ನು ಮಾತಾಡಿಸೋದಕ್ಕೆ ಹೋಗ್ತಾಳೆ. ವಿನಯ್ ಅವಳ ಮೇಲೆ ಕೋಪ ಮಾಡಿಕೊಂಡು ಬಿಡ್ತಾನೆ. ಆಗ ರಾಧವ್ ವಿನಯ್ ನನ್ನನ್ನು ತನ್ನ ಬಿಸಿನೆಸ್ ಪಾರ್ಟ್ನರ್ ಆಗಿ ಮಾಡ್ಕೊಂಡು ಎರಡು ದಿನ ಬೆಂಗಳೂರಿಗೆ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾನೆ. ಆಗ ವಿನಯ್ ನೀನು ನನ್ನ ಜೊತೆ ಬಾ ಅಂತ ಕರೀತಾನೆ. ಆಗ ರಾಧವ್ ಇಲ್ಲ ಇಲ್ಲ, ನನಗೆ ಇಲ್ಲಿ ಸಿಕ್ಕಾಪಟ್ಟೆ ಅರ್ಜೆಂಟ್ ಕೆಲಸ ಇದೆ ಅಂತ ನಿಶಾಳನ್ನು ನೋಡ್ತಾ ಹೇಳ್ತಾನೆ. ಹೋಗು ಹೋಗು ಬಕ್ರಾ, ನಿನ್ನ ಹೆಂಡತಿಯನ್ನು ಚೆನ್ನಾಗಿ ಹಾಕಿಕೊಂಡು ದೆನ್ಕೋತಾನೆ ಅವನು. ನಂತರ ವಿನಯ್ ಬೆಂಗಳೂರಿಗೆ ಹೋಗ್ತಾನೆ. ರಾಧವ್ ನಿಶಾಗೋಸ್ಕರ ಒಂದು ಪಾರ್ಟಿಯೇ ಅರೇಂಜ್ ಮಾಡ್ತಾನೆ. ಆಗ ನಿಶಾ, ನೀನು ನಮ್ಮ ಜೀವನದಲ್ಲಿ ಬಂದಾಗಿಂದ ನಮ್ಮ ಲೈಫ್ ಚೇಂಜ್ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ಆಗ ರಾಧವ್ ನಿಶಾ ಜೊತೆ ಡಾನ್ಸ್ ಮಾಡ್ತಾ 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 ಅವಳ ಜೊತೆ ಸ್ವರ್ಗ ಸುಖ ಕಂಡೇ ಬಿಡ್ತಾನೆ. ಅಂತೂ ಇಂತೂ ನಿನ್ನ ಸಾಮಾನ್ಯಕ್ಕೆ ತೃಪ್ತಿ ಸಿಕ್ಕಿತು ಅಲ್ವಾ? ಆಗ ರಾಣಿ ಅದೆಲ್ಲವನ್ನ ರೆಕಾರ್ಡ್ ಮಾಡ್ಕೊಂಡು ಅವರಿಬ್ಬರನ್ನು ಬ್ಲಾಕ್ಮೇಲ್ ಮಾಡಿ ಹಣ ವಸೂಲಿ ಮಾಡೋಣ ಅಂತ ಮೋಹನ್ಗೆ ಹೇಳ್ತಾಳೆ.
ನೀನಂತೂ ಬಿಡಲ್ಲ ಬಿಡು, ದುಡ್ಡಿನಿಂದ ಹೋದ್ರೆ ಲಾಸ್ಟ್ ಅಲ್ಲಿ ಏನಾಗುತ್ತೆ ಅಂತ ನಿನಗೆ ಇನ್ನೂ ಗೊತ್ತಿಲ್ಲ ಅಲ್ವಾ? ಆಗ ಕೋಪಗೊಂಡ ಮೋಹನ್ ಆ ವಿಡಿಯೋನು ಡಿಲೀಟ್ ಮಾಡಿ ಈ ರೀತಿ ಹುಚ್ಚೆಲ್ಲ ಬಿಟ್ಟು ಹಾಕು ಅಂತ ರಾಣಿಯನ್ನು ಬೈದು ಬಿಡ್ತಾನೆ. ಸಿಕ್ಕಾಪಟ್ಟೆ ಒಳ್ಳೆಯವನು ಗುರು ನೀನು, ನಿನಗೆ ಇಂಥ ಹೆಂಡತಿ ಸಿಗಬಾರದಿತ್ತು, ಒಳ್ಳೆ ಹೆಂಡತಿ ಸಿಗಬೇಕಿತ್ತು, ಅಪ್ಪಿ ತಪ್ಪಿ ಈ ಬೇವರ್ ಸಿಕ್ಕಿಬಿಟ್ಟವಳೆ. ನಂತರ ಮರುದಿನ ರಾಘವ್ ಹಾಗೂ ನಿಶಾಳ ರೊಮ್ಯಾನ್ಸ್ ಕಂಟಿನ್ಯೂ ಆಗುತ್ತೆ. ಅದೇ ಸಮಯಕ್ಕೆ ವಿನಯ್ ವಾಪಸ್ ಬಂದ್ಬಿಡ್ತಾನೆ. ರಾಣಿ ಅವರಿಬ್ಬರ ಸತ್ಯವನ್ನು ವಿನಯ್ಗೆ ಹೇಳಿ ರೂಮಿಗೆ ಹೋಗಿ ನೋಡು ಅಂತ ಹೇಳ್ತಾಳೆ. ಆಗ ವಿನಯ್ ರೂಮ್ನಲ್ಲಿ ಅವರಿಬ್ಬರನ್ನು ನೋಡಿ ಕೋಪಗೊಂಡು, ನೀನು ಕ್ಷಮಿಸಲಾರದಂತಹ ತಪ್ಪು ಮಾಡಿಬಿಟ್ಟಿದ್ದೀಯಾ, ಇನ್ಮೇಲೆ ನನ್ನ ಮನೆಯಲ್ಲಿ ಇರಬೇಡ ಅಂತ ರಾಧವನನ್ನು ಬೈತಾನೆ. ಆಗ ರಾಧವ್, ನಾನು ಹಾಗೂ ನಿಶಾ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೀವಿ, ನಿಶಾ ನಿನ್ನನ್ನು ಬಿಟ್ಟು ನನ್ನ ಜೊತೆ ಮದುವೆ ಆಗೋದಕ್ಕೆ ಒಪ್ಪಿಕೊಂಡೇ ಬಿಟ್ಟಿದ್ದಾಳೆ ಅಂತ ವಿನಯ್ಗೆ ಹೇಳ್ಬಿಡ್ತಾನೆ. ಆಗ ನಿಶಾ ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾಳೆ. ವಿನಯ್, ನಿನ್ನ ಹತ್ರ ಸಾಕು ಸಾಕಷ್ಟು ಅನ್ನೋಷ್ಟು ಹಣ ಇದೆ ಅಂತ ತಿಳ್ಕೊಂಡು ನಾವೇ ಇಬ್ಬರೂ ನಿನ್ನನ್ನು ನಮ್ಮ ಬಲೆನಲ್ಲಿ ಬೀಳಿಸಿಕೊಳ್ಳುವುದಕ್ಕೆ ಇಷ್ಟೆಲ್ಲಾ ನಾಟಕ ಮಾಡಿದ್ವಿ ಅಂತ ರಾಧವ್ಗೆ ಹೇಳ್ತಾನೆ. ಅಲ್ಲ ಗುರು, ನೀನು ಎಂತ ಬೇವರಸ್ತಿ ಅಂತಂದ್ರೆ ದುಡ್ಡಿಗೋಸ್ಕರ ಹೆಂಡತಿ ತಲೆನೇ ಹಿಡಿದು ಬಿಟ್ಟಲ್ಲ, ಅಬ್ಬಬ್ಬಾ ಬಿಡು, ಇನ್ಮೇಲೆ ದುಡ್ಡೋ ದುಡ್ಡು, ಹೆಂಡತಿ ಎಲ್ಲರಿಗೂ ತಲೆ ಹಿಡ್ಕೊಂಡು ಬಾ ಸರಿಯಾಗುತ್ತೆ. ಆಗ ನಿಶಾ ಕೂಡ ಹೌದು ಅಂತ ಹೇಳ್ತಾಳೆ. ಆಗ ಕೋಪಗೊಂಡ ರಾಧವ್, ನನಗೆ ನೀನು ಬೇಕೇ ಬೇಕು, ನಿನ್ನನ್ನು ಪಡೆಯುವುದಕ್ಕೋಸ್ಕರ ನಾನು ವಿನಯ್ ಅನ್ನು ಕೊಲ್ಲೋದಕ್ಕೂ ಕೂಡ ರೆಡಿ ಇದ್ದೀನಿ ಅಂತ ನಿಶಾ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಮರುದಿನ ನಿಶಾ ತನ್ನ ತಾಯಿ ಮನೆಗೆ ಹೋಗ್ತಾಳೆ. ಮನೆಯಲ್ಲಿ ವಿನಯ್ ನನ್ನನ್ನು ಕೊಲೆ ಮಾಡಿ ಬಿಡ್ತಾರೆ. ಆಗ ಮೋಹನ್ ಅಲ್ಲಿಗೆ ಓಡಿ ಬಂದು ಬಿಡ್ತಾನೆ. ಅವನು ಆ ಕೊಲೆಯನ್ನು ನೋಡಿ ಬಿಡ್ತಾನೆ. ಅವನನ್ನು ಕೂಡ ಕೊಲೆ ಮಾಡಿಬಿಡ್ತಾರೆ. ನಂತರ ರಾಣಿ ಅದೆಲ್ಲವನ್ನು ನೋಡಿ ಪೊಲೀಸವರಿಗೆ ತಿಳಿಸಿಬಿಡ್ತಾಳೆ. ಸೊ ಅಲ್ಲಿಗೆ ಬಂದ ಪೊಲೀಸವರು ನಿಶಾಳನ್ನ ವಿಚಾರಣೆ ಮಾಡ್ತಾರೆ. ಆಗ ನಿಶಾ, ರಾಧವ್, ವಿನಯ್ ನನ್ನನ್ನು ಹೆದರಿಸಿ ಹೋಗಿಬಿಟ್ಟಿದ್ದಾರೆ ಅಂತ ಪೊಲೀಸವರಿಗೆ ಹೇಳ್ತಾಳೆ. ಆಗ ಪೊಲೀಸವರು ರಾಧವನನ್ನು ಒಂದು ದಿನ ವಿಚಾರಣೆ ಮಾಡ್ತಾರೆ. ಆಗ ರಾಧವ್ ವಾಪಸ್ ನಿಶಾ ಹತ್ರ ಬರ್ತಾನೆ. ಬಂದ್ಬಿಟ್ಟು, ನಿಶಾ, ನೀನು ವಿನಯ್ ಅನ್ನು ಕೊಲೆ ಮಾಡಿ ನನ್ನನ್ನು ವಿಧವೆಯನ್ನಾಗಿ ಮಾಡಿಬಿಟ್ಟೆ ಅಂತ ರಾಧವನನ್ನು ಬೈತಾ ಅಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದಂತಹ ಪೊಲೀಸವರಿಗೆ ನಿಶಾಳ ಮನೆಯಲ್ಲಿ ಕೊಲೆ ಅಷ್ಟೇ ಆಗಿಲ್ಲ, ಐವತ್ತು ಲಕ್ಷ ಹಣ ಹಾಗೂ ಒಡವೆಗಳು ಕೂಡ ಕಳುವಾಗಿದೆ ಅಂತ ಗೊತ್ತಾಗುತ್ತೆ. ಸೊ ರಾಣಿಯ ರೂಮನ್ನ ಚೆಕ್ ಮಾಡ್ತಾರೆ. ಆಗ ಅವಳ ರೂಮಿಂದ ಐವತ್ತು ಲಕ್ಷ ಹಣದ ಬ್ಯಾಗ್ ಹಾಗೂ ಒಡವೆಗಳು ಸಿಕ್ಕಿಬಿಡುತ್ತೆ. ಅಲ್ಲ ಕಣೆ ಯಪ್ಪ, ನೀನಂತೂ ದುಡ್ಡಿಗೋಸ್ಕರ ಏನ್ ಮಾಡೋದಕ್ಕೂ ರೆಡಿ ಇಟ್ಬಿಟ್ಟಿದೀಯಲ್ಲ, ದೇವರೇ ನಿನ್ನಂತ ಹುಡುಗಿರು ಎಲ್ಲೂ ಇರಲ್ಲ ಬಿಡು. ಆಗ ಪೊಲೀಸವರು ಯಾಕೆ ಎರಡು ಕೊಲೆ ಮಾಡಿದೆ ಅಂತ ರಾಣಿಯನ್ನು ಕೇಳ್ತಾರೆ. ಆಗ ರಾಣಿ, ನಾನು ರಾಧವ್ ಅವರು ವಿನಯ್ ಅವರನ್ನು ಹೆದರಿಸಿ ಹೋಗಿದ್ದನ್ನ ನೋಡಿ ಅವರ ಮನೆಯಲ್ಲಿದ್ದ ಹಣ ಹಾಗೂ ಒಡವೆಗಳನ್ನ ಕತ್ಕೊಂಡು ಬಿಟ್ಟು ವಿನಯ್ ಅವರನ್ನ ಕೊಲೆ ಮಾಡಿ ಈ ಅಪರಾಧ ರಾಘವ್ ಮೇಲೆ ಬರುವಂತೆ ಮಾಡಿ ಬಿಡೋಣ ಅಂತ ಅನ್ಕೊಂಡೆ. ಆದರೆ ಅಷ್ಟರಲ್ಲಿ ಈ ದರಿದ್ರ ನನ್ನ ಮಗ ಮೋಹನ್ ಅಲ್ಲಿಗೆ ಬಂದಂತ ಬಿಟ್ಟ. ಸೊ ಅದೆಲ್ಲವನ್ನ ನೋಡಿ ನನಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟು ಹೋಗ್ಬಿಟ್ಟು ಆ ನನ್ನ ಮಗನನ್ನ ಸಾಯಿಸಿಬಿಟ್ಟೆ. ಅವನು ಬೇರೆ ಪೊಲೀಸವರಿಗೆ ಹೇಳ್ತೀನಿ ಹೇಳ್ತೀನಿ ಅಂತ ಹೆದರಿಸುತ್ತಿದ್ದ. ಅದಕ್ಕೆ ಅವನು ಇದ್ದು ಇನ್ನೇನು ಯೂಸ್ ಇಲ್ಲ ಅಂತ ಅವರನ್ನು ಸಾಯಿಸಿಬಿಟ್ಟೆ ಅಂತಾಳೆ. ಸೊ ಈಗ ಪೊಲೀಸವರು ರಾಣಿಯನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಗ ನಿಶಾ, ನಾನು ವಿನಾಕಾರಣ ನಿಮ್ಮ ಮೇಲೆ ಸಂಶಯ ಪಟ್ಟು ಬಿಟ್ಟೆ, ಅಯ್ಯಯ್ಯೋ ನನ್ನ ಕ್ಷಮಿಸಿಬಿಡಿ ಅಂತ ರಾಘವ್ ಹತ್ರ ಸಾರಿ ಕೇಳ್ತಾಳೆ. ಕೇಳಲೇಬೇಕಲ್ಲ, ಈಗ ಬೇರೆ ವಿಧಿ ಇಲ್ಲ ಅವಳಿಗೆ. ಹಂಗೋ ಹೆಂಗೋ ಅವರಿಬ್ಬರು ದೆಂಗಿಸಿಕೊಂಡು ಈಗ ಲೈಫ್ ಚೆನ್ನಾಗಿರ್ತಾರೆ. ಹೋಗ್ಲಿ ಬಿಡಿ, ಪಕ್ಕದ ಮನೆಯವರ ವಿಷಯ ನಮಗೆ ಯಾಕೆ? ಈ ರಾಣಿ ಒಬ್ಬಳು ದುಡ್ಡಿನ ಆಸೆಗೆ ಏನೇನೋ ಮಾಡ್ಕೊಂಡು ಹೋದ್ಲು, ಆದ್ರೆ ಅದರಿಂದ ಲಾಭ ಆಗಿದ್ದು ಮಾತ್ರ ರಾಘವ್ ಮತ್ತೆ ನಿಶಾಗೆ. ಹೋಗ್ಲಿ ಬಿಡಿ, ಏನು ಮಾಡಕ್ಕಾಗಲ್ಲ. ಹೇಗೆ ಅನ್ನಿಸ್ತು ಕತೆ? ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾ, ಮತ್ತೊಮ್ಮೆ ಮೀಟ್ ಮಾಡೋಣ ಇನ್ನೊಂದು ಇಂಟರೆಸ್ಟಿಂಗ್ ಆಗಿರುವಂತಹ ಕಥೆಯ ಜೊತೆಗೆ. ಬಾಯ್.